ವಿಶೇಷವಾಗಿ ನಾವು ವಿರಾಜಮಾನರಾಗಿ ಮಾಂಗಲ್ಯಧಾರಣ ಮಹೋತ್ಸವವನ್ನ ಮತ್ತೆ ವಿಶೇಷವಾದಂತಹ ಈ ಸಂದರ್ಭದಲ್ಲಿ ಅವರ ಕೃಪಾ ಕಟಾಕ್ಷ ಎಲ್ಲರ ಮೇಲೆ ಬೀರಲಿ.
ಹಾಯ್, ಹಲೋ, ನಮಸ್ಕಾರ. Welcome back to my channel Bruni Ambuja vlog. Guys, ಇವತ್ತು ನಾನು ನನ್ನ ವ್ಲಾಗ್ನ ನನ್ನ ಮನೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಲಾಸ್ಟ್ ಕಾರ್ತಿಕ ಸೋಮವಾರ ಆಗಿರುತ್ತೆ ಇವತ್ತು. ಹಾಗಾಗಿ ಟೆಂಪಲ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಅಲ್ಲಿ ಹೇಗಿರುತ್ತೆ. ಆ, ಅಲ್ಲಿ ನನಗೆ ವಿಡಿಯೋ ಮಾಡಲಿಕ್ಕಾದರೆ ಗ್ಯಾರಂಟಿ ವಿಡಿಯೋ ಮಾಡ್ತೀನಿ. ನನ್ನ ವಿಡಿಯೋನ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಈ ಥರ ಸಿಂಪಲ್ಲಾಗಿ ಪೂಜೆ ಮಾಡ್ಕೊಂಡಿದ್ದೀನಿ. ಇವತ್ತು ಕೊನೆಯ ಸೋಮವಾರ ಆಗಿರೋದ್ರಿಂದ ಸೋಮವಾರ ಪ್ರತಿ ಸೋಮವಾರನೇ ಹೀಗೆ ಪೂಜೆ ಮಾಡ್ತೀನಿ. ಬಟ್ ನಾನು ವಿಡಿಯೋ ಮಾಡ್ತಿರೋದ್ರಿಂದ ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಪುಟ್ಟ ಗಾರ್ಡನ್ ಇದು ನೋಡಿ. ಇದೊಂದು ವೈಟ್ ಫ್ಲವರ್ ಬಿಟ್ಟಿದೆ, ಎಷ್ಟು ಚೆನ್ನಾಗಿದೆ ನೋಡಿ. ಇದೆಲ್ಲ ಚಿಕ್ಕ ಚಿಕ್ಕದು ಬಿಟ್ಟಿದೆ. ಹಾಗೆ ಇದೊಂದು ದಾಸವಾಳ ಹೂ ಬಿಟ್ಟಿದೆ, ಕಲರ್ ಆಗಿರುವಂಥದ್ದು ಚೆನ್ನಾಗಿದೆ ಇದನ್ನು ಕೂಡ. ಇದು ಪುದೀನ, ರೋಸ್ ಕೂಡ ಬಿಟ್ಟಿದೆ. ತುಂಬ ರೋಸ್ ಮೊಗ್ಗುಗಳೆಲ್ಲ ಬಿಟ್ಟಿದೆ. ನೋಡಬೇಕು ಗೈಸ್ ಹೇಗೆ ಬರುತ್ತೆ ಅಂತ ಹೇಳಿ. ಓಕೆ ಗೈಸ್, ನಾನೀಗ ಶಾಪ್ಗೆ ಹೋಗ್ತೀನಿ. ಓಕೆ ಗೈಸ್, ಇವಾಗ ನಾವು ಹೊರಟ್ವಿ, ಆ, ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೊರಟ್ವಿ. ಅಂದರೆ ನಾವು ಹೋಗ್ತಿರೋವಂಥದ್ದು ವೀರಭದ್ರೇಶ್ವರ, ಬಸವೇಶ್ವರ, ಹಾಗೆ ಆ, ಅಲ್ಲಿ ಮೃತ್ಯುಂಜಯ ದೇವಸ್ಥಾನ ಎಲ್ಲ ಸೇರಿ ಇದೆ ಈ ದೇವಸ್ಥಾನದಲ್ಲಿ. ಆ, ಒಂಥರ ತುಂಬ ಚೆನ್ನಾಗಿದೆ. ನಾನು ಡೈರೆಕ್ಟ್ ವಾಯ್ಸ್ನ ಹಾಕ್ತೀನಿ. ಶಿವ ಪಾರ್ವತಿಯವ್ರಿಗೆ ಮಾಂಗಲ್ಯ ಧಾರಣೆ ಮಾಡುವಂತಹ ಒಂದು ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ಅದನ್ನು ಕೂಡ ನಿಮಗೆ ಡೈರೆಕ್ಟಾಗಿ ತೋರಿಸ್ತೀನಿ, ನೋಡಿ ಹೇಗಿದೆ ಅಂತ ಹೇಳಿ.
ಪೂರ್ವೇ ಸಾಧ್ಯಾ ಸಂತಿ ದೇವಾಃ ಅಭ್ಯಃ ಸಂಭೂತ ಪೃಥಿವ್ಯೇ ರಸಾಃ ಚ ವಿಶ್ವಕರ್ಮಣಃ ಸಮವರ್ತತಾತಿ. ಕರ್ಮಫಲೇಷು ಜುಷ್ಟಾಃ ದುರ್ಗಾಂ ದೇವಿಗಂ ಶರಣಮಹಂ ಪ್ರಪದ್ಯೆ ಸುರರ್ಷಿಕರ್ಷೇ.
ಎಲ್ಲ ನೋಡಿರ್ಲಿಲ್ಲ ಕಳಸಗಳು ನೋಡಿ.
ಇದಂ ಫಲದಾನಂ ಸದಕ್ಷ ಕಾಮಯಮಾನ ಸ್ತುಭ್ಯಮಾನ.
ಅಂತ ದಿ ಮಧ್ಯ ಅಂತ್ಯ ಭಾವನೆ ರೀತಿಯ ಒಳ್ಳೆಯ ಮಾತುಗಳಿಂದ ನಮ್ಮ ಮನಸ್ಸನ್ನು ತೃಪ್ತಿಪಡಿಸಿದಾಗ ನಮ್ಮ ಮನಸ್ಸಿಗೆ ಹೇಗೆ ಒಂದು ಆಹ್ಲಾದಕರವಾದಂತಹ ಖುಷಿ ಆಗುತ್ತೋ, ಅದೇ ರೀತಿ ನಮ್ಮ ಮನಸ್ಸಿಗೆ ಎಷ್ಟು ನೆಮ್ಮದಿ ಸಿಗುತ್ತೋ, ಇಂತಹ ಕಾರ್ಯಕ್ರಮಕ್ಕೆ ಇಂತಹ ಮನೆಗೆ ಹೋಗಿದ್ವಿ ನಾವು, ಸೊ ಇವರ ಒಂದು ಆತಿಥ್ಯ ನಮಗೆ ತುಂಬಾ ಒಂದು ಖುಷಿ ತಂದಿತ್ತು ಅಂತ ನಾವು ಎಲ್ಲರ ಬಳಿಯೂ ಸಹ ಹೇಳುವಂತಹದ್ದು. ಸೊ ಅಂತಹ ಇಡೀ ಜಗತ್ತಿಗೆ ಮಾತಾಪಿತರರಾದಂತಹ ಒಂದು ಭಗವಂತ ಭಗವತಿಯನ್ನ ಇಲ್ಲಿ ನಾವು ಆವಾಹನೆ ಅಂದ್ರೆ ಆವಿರ್ಭಾವವನ್ನು ಮಾಡಿದಾಗ ವಿಶೇಷವಾಗಿ ನಾವು ವಿರಾಜಮಾನರಾಗಿ ಮಾಂಗಲ್ಯ ಧಾರಣ ಮಹೋತ್ಸವವನ್ನ ಮತ್ತೆ ವಿಶೇಷವಾದಂತಹ ಈ ಸಂದರ್ಭದಲ್ಲಿ ಅವರ ಕೃಪಾ ಕಟಾಕ್ಷ ಎಲ್ಲರ ಮೇಲೆ ಬೀರಲಿ. ಕುಳಿತಿರುವಂತಹ ಇಲ್ಲಿ ಭಕ್ತ ಮಹಾಜನರಲ್ಲಿ ಅವರ ಕಿಂಚಿತ್ತೂ ಸಹ ಆಶೀರ್ವಾದ ಅವರಿಗೆ ಸಿಗಲಿ ನಿಮಗೆಲ್ಲನೂ ಅಂತ ಇದು ವಿಶೇಷ ಸಂದರ್ಭ ಅಂತ ಹೇಳಬಹುದು. ಆಗ್ಲೇ ಹೇಳಿದ ಹಾಗೆ ಇದು ಕೊನೆಯ ಘಟ್ಟ. ಬ್ರಹ್ಮ ಬ್ರಹ್ಮ ಬ್ರಹ್ಮದನಾಗುವಂತಹದ್ದು ರಾಜೋಪಚಾರ ಒಂದು ನಂತರದಲ್ಲಿ ಈಗಲೇ ಆಗುವಂತಹದ್ದು. ಈ ಬ್ರಹ್ಮ ಬಂಧನ ಬಂದು ರಾಜೋಪಚಾರಿ ಮಹಾಮಂಗಳಾರತಿ ಆಯ್ತು ಅಂತ ಹೇಳಿದ್ರೆ ವಿಶೇಷವಾಗಿ ಆ ಭಗವಂತನ ಕೃಪಾ ಕಟಾಕ್ಷ ನಿಮಗೆ ಎಲ್ಲರಿಗೂ ಸಹ ಸಿಕ್ಕಿದೆ ಅಂತ. ನಾವು ಪೂರ್ಣಾಹುತಿಯನ್ನ ಯಜ್ಞೇಶ್ವರ ಸ್ವಾಮಿಗೆ ಹೇಗೆ ಕೊಡ್ತೀವಿ, ಇದು ಪೂರ್ಣ ಫಲ ಅಂತ. ಸೊ ಇವಾಗ ಇವಾಗ ಏನು ಆಶೀರ್ವಾದ ಅಂದ್ರೆ ವಿರಾಜಮಾನರಾಗಿ ರಾಜರು ಇಲ್ಲಿ ಕುಳಿತಿದ್ದಾರೆ ಅಂತ ಹೇಳಿದ್ರೆ ದೈಹಿಕವಾಗಿ ನಾವು ಪ್ರಜೆಗಳು ಏನೇ ಕೇಳಿದರೂ ಸಹ, ಎಂತಹ ವರವನ್ನ ಕೇಳಿದರೂ ಸಹ ಕೊಡಲೇಬೇಕಾಗತ್ತೆ. ಅದೇ ರೀತಿ ಭಗವಂತ ಇಲ್ಲಿ ರಾಜ ಉಪಚಾರ, ನಾವು ಉಪಚಾರವನ್ನ ಮಾಡ್ತೀವಿ, ನಮಗೆ ಒಂದು ದೈಹಿಕವಾಗಿ ಮಾನಸಿಕವಾಗಿ ಏನು ಗೊತ್ತಿದೆಯೋ ಅಂತಹ ಭಕ್ತಿಯನ್ನ ಭಗವಂತನಿಗೆ ಸಲ್ಲಿಸ್ತೀವಿ. ಸೊ ಇದು ರಾಜ ಒಂದು ವೈಭೋಗ ಅಂತ ಕರೆಯುವಂತಹದ್ದು. ಸೊ ಈ ರಾಜ ಆಸ್ಥಾನದಲ್ಲಿ ಏನು ಇದು ಆಸ್ಥಾನ ಅಂದ್ರೆ, ನಾವು ಅವಾಗಲೇ ಮಂಟಪ ದೇವತೆಯನ್ನ ಆವಾಹನೆ ಮಾಡಿದ್ವಿ, ಅಷ್ಟ ದಿಕ್ಪಾಲಕರನ್ನ ಆವಾಹನೆ ಮಾಡಿ ಪಂಚಬ್ರಹ್ಮರನ್ನ ಆವಾಹನೆ ಮಾಡಿದ್ದು. ಈಗ ಆಸೀನರಾಗಿದ್ದಾರೆ ಪಾರ್ವತಿ ಪರಮೇಶ್ವರರು ದಂಪತಿಗಳ ಸಮೇತರಾಗಿ. ಈಗ ಯಾರು ಭಕ್ತರು ಏನನ್ನ ಕೇಳಿದರೂ ಸಹ ಅವರು ಅಸ್ತು ಅಂತ ಹೇಳ್ತಾರೆ. ಈಗ ನಾವೇನು ರಾಜ ಉಪಚಾರಗಳನ್ನ ಮಾಡಿದ ತಕ್ಷಣದಲ್ಲಿ ಕೊನೆಗೆ ರಾಷ್ಟ್ರಾಶೀರ್ವಾದ ಅಂತ ಮಾಡ್ತೀವಿ. ಸೊ ಇಡೀ ಜಗತ್ತಿಗೆ ವಿಶೇಷವಾದಂತಹ ಅಸ್ತು ಅಂತ ಹೇಳಿ ನೀವು ಮನಸ್ಸಿನಲ್ಲಿ ಭದ್ರಕಾಳಿ ಸಮೇತ ಪರಾಕಾಟಿ ಧನುಜವರ್ಧನ ದಯಾ.